ಅದೇ ಹೇಳಿದೆ, ಇನ್ನಷ್ಟು ಜನಕ್ಕೆ ರೆಫರ್ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ನಾನು ನಿಮ್ಮನ್ನು ಕೇಳ್ತಿದ್ರೆ ನೀವು ಜನ ಏನಕ್ಕೆ ಇಲ್ಲಿ ಬರಬೇಕು, ಇಲ್ಲಿನ ವಿಶೇಷತೆ ಏನು ನೀವೇ ಹೇಳಿ.
ಡೆಫಿನೆಟ್ಲಿ. ಸೊ ಬೇರೆ ಯಾವ ಕಡೆಯಲ್ಲಿ ಯಾವ ಥರ ಟ್ರೀಟ್ಮೆಂಟ್ಸ್ ಕೊಡ್ತಾರೆ ಅಥವಾ ರಿಸಲ್ಟ್ಸ್ ಅಶ್ಯೂರೆನ್ಸ್ ಕೊಡ್ತಾರೆ ಅನ್ನೋದು ನನಗೆ ಅಷ್ಟು ಐಡಿಯಾ ಇಲ್ಲ. But here we hundred percent we focus on results. So ಅದ್ರ ಪ್ರಕಾರವಾಗಿ ನಾವೇನು ಮಾಡ್ತೀವಿ, ಅವರಿಗೆ ಹೋಮ್ ಕೇರ್ ಆಗ್ಬೋದು ಅಥವಾ ಟ್ರೀಟ್ಮೆಂಟ್ ಗೈಡ್ಲೈನ್ಸ್ ಆಗ್ಬೋದು, ಪ್ರತಿಯೊಂದೂ ಈಚ್ ಆ್ಯಂಡ್ ಎವ್ರಿಥಿಂಗ್ ಪ್ರಾಪರಾಗಿ ಹೇಳ್ಕೊಡ್ತೀವಿ. ಸೊ ಅದು ರಿಸಲ್ಟ್ಸ್ ಅನ್ನೋದು ಅವರು ಆ್ಯಕ್ಚುಲಿ ನಾವು ಏನೇನು ಹೇಳಿರ್ತೀವಿ, ಹೋಮ್ ಕೇರ್ ಆಗ್ಬೋದು ಅಥವಾ ಪೋಸ್ಟ್ ಕೇರ್ ಆಗ್ಬೋದು, ಇದೆಲ್ಲ ಅವ್ರು ಮಾಡಿದ್ರೇ ರಿಸಲ್ಟ್ಸ್. ಈವನ್ ಇವ್ರನ್ನ ಕೇಳ್ಬೋದು, ಇವರು ಇವ್ರಿಗೂ ಕೂಡ ಒಂದು ಪ್ರಾಪರ್ ನಾವು ಫುಡ್ ರೋಟೀನ್ ಹೇಳಿದ್ವಿ, ಮತ್ತೆ ಒಂದಷ್ಟು ಥಿಂಗ್ಸ್ ಏನೇನು ತಿನ್ನಬಾರ್ದು ನೀವು ಅಂತ ಕೂಡ ಹೇಳಿದ್ವಿ. ಸೊ ಅದೆಲ್ಲ ಅವರು ಪ್ರಾಪರಾಗಿ ಫಾಲೋ ಮಾಡಿದ್ದಕ್ಕೆ ಅವ್ರಿಗೆ ಇಷ್ಟು ಚೆನ್ನಾಗಿ ರಿಸಲ್ಟ್ಸ್ ಅಚೀವ್ ಮಾಡೋಕ್ಕೆ ಆಗಿತ್ತು.
ಓಕೆ, ಅದೇ ಹೇಳಿದ್ರು ಡಯಟ್ ಎಲ್ಲ ಮಾಡಿಸ್ತಾರೆ ಎಲ್ಲ ಅಂತ.
ಎಕ್ಸಾಕ್ಟ್ಲಿ. ಫಸ್ಟ್ ಸ್ಟಾರ್ಟಿಂಗಲ್ಲೆಲ್ಲ ಇವರೆಲ್ಲ ಭಯಂಕರ ಸ್ವೀಟ್ ತಿನ್ನೋದು, ಭಯಂಕರ ಹೊರಗಡೆ ಊಟ ತಿನ್ನೋದು, ಯಾವಾಗಲೂ ವಾರದಲ್ಲಿ ಒಂದ್ಸರಿ ಆದರೂ ನಾನ್ ವೆಜ್ ಇರಬೇಕು ಇವರಿಗೆ. ಇದೆಲ್ಲ ಪರ್ಸ್ನಲ್ ಆಗಿ ನನಗೆ ಗೊತ್ತಿರೋದು. ಸೊ ಹಂಗಿದ್ದವರು. ಸೊ ಇವಾಗ ಸ್ಲೋ ಡೌನ್ ಆಗಿ ಕಂಪ್ಲೀಟಾಗಿ ಎಲ್ಲ ಬಿಟ್ಟಿದ್ರು. ಸೊ ಅದಕ್ಕೇನೆ ಅವರು ಒಂದೊಳ್ಳೆ
ಏನ್ ರಕ್ಷಕ್ ಈಗ ನಾನ್ ವೆಜ್ ತಿನ್ನಲ್ವಾ ಹಂಗಿದ್ರೆ?
ಇಲ್ಲ, ನಾನು ಅದು ದೇವ್ರು ಬಂದು ಹೇಳಿದ್ರು ಬಿಡಲ್ಲ, ನಾನ್ ವೆಜ್ ತಿಂದೇ ತಿಂತೀನಿ.
ತಿಂತಾರೆ, ಬಟ್ ಅದೇ ಕಡಿಮೆ ಮಾಡಿಬಿಟ್ಟಿದ್ರು.
ಕಮ್ಮಿ ಡಯಟ್ ಅಂದ್ರೆ ಆಚೆ ಫುಡ್ಸ್ ತಿನ್ಬಾರ್ದು ಅಂತ ಹೇಳ್ತಾರೆ. ಇವಾಗ ಎಲ್ಲರೂ ಪ್ರಿಫರ್ ಮಾಡೋದೇ ಹೋಮ್ಲಿ ಫುಡ್ ಇರಲಿ ಅಂತ. ಯಾಕಂದ್ರೆ ಆಚೆ ಯೂಸ್ ಮಾಡೋ ಆಯಿಲ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಷ್ಟೋ ದಿನ ಯೂಸ್ ಮಾಡಿರ್ತಾರೆ.
ಈಗ ಮನೆ
ಆ, ಅದಕ್ಕೋಸ್ಕರ ಇವಾಗ ಹೋಮ್ ಫುಡ್ ತಿಂತಾ ಇದೀವಿ.
ಹೋಮ್ ಮೇಡ್ ಫುಡ್ ತಿಂತಾರೆ. ಸೊ ಅದನ್ನೇ ಸ್ಪೆಸಿಫೈ ಆಗಿ ಹೇಳಿದ್ದು. ಸೊ ಶುಗರ್ ತಿನ್ಬೇಡಿ ಅಂತ ಹೇಳಿದ್ವಿ, ಮೇಜರ್ ಅದೇ ಅಲ್ವಾ. ಸೊ ಅದನ್ನ ಒಂದನ್ನ ಆಕ್ಚುಲಿ ಅವ್ರು ಏನೋ ಸ್ಕ್ರೀನ್ ಇದ್ರಲ್ಲೂ ಕೂಡ ಹಾಕೊಂಡ್ಬಿಟ್ಟಿದ್ದಾರೆ, no sugar, no outside food, no in diet only ಅಂತ. So it's nice actually. So ಅದೇ ಗೊತ್ತಾಗುತ್ತೆ ಅವ್ರು ಎಷ್ಟು ಪ್ರಾಪರ್ ಸ್ಕಿನ್ ಕೇರ್ ಮಾಡೋಕ್ಕೆ ಇದು ಮಾಡ್ತಾರೆ.
ಅದೇ ನಾರ್ಮಲ್ ಆಗಿ ಈಗ ಹುಡುಗಿಯರಿಗೆ ಈ ಥರ ಸ್ಕಿನ್ ಸ್ಕಿನ್ ಟ್ರೀಟ್ಮೆಂಟ್ಸ್ ಇರುತ್ತೆ, ಬಹಳಷ್ಟು I mean treatments ಅದು ಇದು ಇರುತ್ತೆ ಅಂತ ಗೊತ್ತಿರುತ್ತೆ. ಹುಡುಗರಿಗೆ ಈ ಥರ ಟ್ರೀಟ್ಮೆಂಟ್ಸ್ ಇರುತ್ತೆ, ಅವ್ರಿಗೂ ಅವರು ಸ್ಕಿನ್ ರಿಕವರಿ ಮಾಡ್ಕೋಬೋದು, ಸ್ವಲ್ಪ ಫೇರ್ ಆಗ್ಬಿಡು ಅನ್ನೋ ವಿಷಯ ಎಲ್ಲ I mean ಹುಡುಗರಿಗೆ ರೀಚ್ ಆಗಿರಲ್ಲ.
ಯಾ, ಸೊ I think ಇವಾಗ ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾ ಆಗ್ಬೋದು, ಎಲ್ಲ ಕಡೆ ಹುಡುಗರು ಅಷ್ಟೆಲ್ಲ ಸೆಲ್ಫ್ ಕೇರ್ ಮಾಡ್ಕೊಳ್ಳಲ್ಲ ಅಂತೇನಿಲ್ಲ, ಅವರು ಕೂಡ ತುಂಬಾನೇ ಇವಾಗ ಎಲ್ಲರೂ ನಾನು ನಾನು ನೋಡಿರೋ ಪ್ರಕಾರ ಸುಮಾರಷ್ಟು ಜನ ಮೆನ್ಸ್ ಕೂಡ ಬಂದು ಟ್ರೀಟ್ಮೆಂಟ್ಸ್ನ ತೊಗೊಂಡಿದ್ದಾರೆ, ಪ್ರೊಸೀಜರ್ಸ್ನ ತೊಗೊಂಡಿದ್ದಾರೆ, ಅವ್ರಿಗೂ ಕೂಡ ರಿಸಲ್ಟ್ಸ್ ಬಂದಿದೆ.
ಸೊ ಇದ್ರ ಬಗ್ಗೆ ಹೇಳಿ.
ಸೊ ಸ್ಕಿನ್ ಅನ್ನೋದು ಎಲ್ಲರಿಗೂ ಇರುತ್ತೆ, it's A human thing ಅಲ್ವಾ? ಸೊ ಅಲ್ಲಿ ನಿಮಗೆ ಸೆಗ್ರಿಗೇಟ್ ಆಗಲ್ಲ ವುಮೆನ್ ಆರ್ ಮೆನ್ ಅಂತ. ಸೊ ಎಲ್ಲರಿಗೂ ಸ್ಕಿನ್ ಅದು. ಸೊ ಸ್ಕಿನ್ ಟ್ರೀಟ್ಮೆಂಟ್ ಅಂದಮೇಲೆ ಎಲ್ಲರಿಗೂ ಅನ್ವಯಿಸುತ್ತೆ.
Yes, hi Sonu, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು?
ಆ್ಯಂಡ್ ಇವತ್ತು ದಿವ್ಯಾ ಅವರ ಈ ಒಂದು ಗ್ಲೋ ಅಪ್, ನೀವು ಬಂದು ಗ್ಲಾಮ್ ಅಪ್, ಸಾರಿ, glow
Skin
skin renewal and also glow up.
ಸ್ಟಾರ್ಟಾ?
ನೀವು ಇಲ್ಲಿ ಸರ್ವಿಸ್ ಮಾಡ್ತಿದ್ದೀರಾ ಹೇಗೆ?
ಕಾರ್ಬೋ ಪೀಲಿಂಗ್ ಆಗಿರ್ಬೋದು and next lip tint ಅನ್ಸುತ್ತೆ.
carbon peel
ಒನ್ ಟೈಮ್ ತೊಗೊಂಡಿದ್ದೆ, because ಸ್ವಲ್ಪ ಲಿಪ್ ಬ್ಲ್ಯಾಕ್ ಆಗಿಬಿಡುತ್ತೆ ಅಂತ ಹೇಳಿ. ಸೊ ತುಂಬ ರಿಸಲ್ಟ್ ಸಿಗಿದೆ ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರು ಕೂಡ, ಸ್ವಲ್ಪ ನಿಮ್ಮ ಹ್ಯಾಂಡ್ಸ್ ಎಲ್ಲ ಬ್ಲ್ಯಾಕ್ ಇತ್ತಲ್ವಾ, ಇವಾಗ ಒಂಚೂರು ಕಲರಿಂಗ್ ಬಂದಿದೆ ಅಂತ. ಸೊ ಇವರೇ ಅದಕ್ಕೆ ರೀಸನ್ ಅಂತ ಹೇಳ್ಬಹುದು. ಎಸ್, ಬೆಟರ್, ಒಳ್ಳೆ ಗುಡ್ ರಿಸಲ್ಟ್ ಸಿಗುತ್ತೆ. ಸೊ ಬಂದು ನೀವು ಮಾಡಿಸ್ಕೊಬಹುದು.
ಎಲ್ಲ ಹೆಣ್ಮಕ್ಳಿಗೆ ಏನು ಹೇಳ್ತೀರಾ? ಆ್ಯಂಡ್ ಇವ್ರ ಸಲೂನ್ ಮುಂಚೆ ಬೇರೆ ಕಡೆ ಇತ್ತು ಅಂತ ಹೇಳಿ, ಇದು ಇನ್ನೊಂದು ಬ್ರಾಂಚ್ ಅಲ್ವಾ ನೀವು ಇಲ್ಲಿ ಓಪನ್ ಮಾಡಿರೋದು?
ಯಾ, ಸೆಕೆಂಡ್
ಸಲೂನ್ ಇದು first branch, clinic ಬಂದು
clinic.
Clinic
second branch
Yeah
second branch. Okay, clinic with salon ಎರಡು ಒಟ್ಟಿಗೆ ಮಾಡಿದ್ದೀರಾ ಇಲ್ಲಿ?
ಒಟ್ಟಿಗೆ, ಬಟ್ ಡಿವಿಷನ್ಸ್ ಇರುತ್ತೆ. It's not in one roof ಅನ್ನೋ ಥರ, I mean it's not mixed ಅಂತ, ಸೆಪ್ರೇಟ್ ಸೆಪ್ರೇಟ್ ಇದೆ.
ಓಕೆ, ಸೊ ಈಗ I mean ಇಲ್ಲಿನ ಲೊಕ್ಯಾಲಿಟಿಲಿರೋ ಜನಕ್ಕೆ ಹೊಸದಾಗಿ ಶುರು ಆಗಿದೆ ಅಲ್ವಾ, ಜನಕ್ಕೆ ಗೊತ್ತಿರಲ್ಲ ಏನಿದೆ ಇಲ್ಲಿ ಅಂತ. ಸೊ ಇಲ್ಲಿನ ಜನಕ್ಕೆ ಆ್ಯಂಡ್ ಸುತ್ತಮುತ್ತ ಇವಾಗ ಇನ್ಸ್ಟಾಗ್ರಾಮ್ ನೋಡೇ ಬಹಳಷ್ಟು ಜನ ಬರ್ತಾರೆ, ಅದರಲ್ಲೇನು ಯೋಚನೆ ಇಲ್ಲ. ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ಸ್ ಹಾಕಿದ್ರೆ ಬಹಳಷ್ಟು ಜನ ಬರ್ತಾರೆ ಆ್ಯಂಡ್ ನೋಡೋ ವೀಕ್ಷಕರಿಗೆ.
ಇನ್ನು ಕೆಲವರು ಭಯನೂ ಪಡ್ತಾ ಇರ್ತಾರೆ ಇಂಥ ವಿಷಯ.
ಹೌದು ಹೌದು ಹೌದು, ಭಯನೂ ಪಡ್ತಾರೆ because ಇದು which is all very new to people ಅಲ್ಲ, ಅದಕ್ಕೋಸ್ಕರ.
ಹೌದು,
ಇನ್ನು ಸ್ವಲ್ಪ ದಿನ ಹೋಗ್ತಾ ಇದ್ದಂಗೆನೆ like they use to it, ಅದು ಅವ್ರಿಗೆ ಅವೇರ್ನೆಸ್ ಸ್ಟಾರ್ಟ್ ಆಗ್ಬಿಡುತ್ತೆ. ಪೀಪಲ್ ನೋ that ಹೆಂಗೆ ರಿಸರ್ಚ್ ಮಾಡಬೇಕು, ಅದ್ರ ಬಗ್ಗೆ ಹೆಂಗೆ ತಿಳ್ಕೊಬೇಕು ಅಂತ. ಸೊ ಎಲ್ಲಾನು ಮಾಡ್ತಾರೆ. ಸೊ ನೆಕ್ಸ್ಟ್ ಇಂದ ಎಲ್ಲ ಭಯ ಇಲ್ದೇನೆ ಟ್ರೀಟ್ಮೆಂಟ್ಸಿಗೆ ತಗೋತಾರೆ. ಈಗ ಆಲ್ಮೋಸ್ಟ್ ಆಲ್ ಫಸ್ಟ್ ಸ್ಟಾರ್ಟಿಂಗ್ ನಾನು ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗಲ್ಲಿ ಪಡ್ತಾ ಇದ್ದಷ್ಟು ಭಯ ಇವಾಗ ಏನಿಲ್ಲ. Because social media ಅನ್ನೋದು ಅಷ್ಟು ಏನು ಹೇಳ್ತಾರೆ ಈಸಿ ಆಗ್ಬಿಟ್ಟಿದೆ ಎಲ್ಲರಿಗೂ. ಯಾವುದೇ ಒಂದು ಇನ್ಫಾರ್ಮೇಶನ್ ಬೇಕಾದ್ರೂ ಅಷ್ಟು ಈಸಿಯಾಗಿ ತಲುಪ್ಸೋಕ್ಕೆ ಒಂದೇ ಒಂದು ಚಾನೆಲ್ ಅಂದರೆ ಲೈಕ್ ಏನೋ ಅದೆಲ್ಲ ತುಂಬ ಈಸಿಯಾಗಿ ಹೋಗುತ್ತೆ. ಸೊ ಇವಾಗ ಯಾರು ಅಷ್ಟೆಲ್ಲ ಭಯ ಪಡಲ್ಲ. ಸೊ ಫ್ಯೂಚರಲ್ಲಿ ಇರೋದೇ ಇಲ್ಲ ಅಂತ ಅನ್ಸುತ್ತೆ.
ಓಕೆ, ಎಸ್, ಹೌದು, ಭಯ ಇರುತ್ತೆ ಸ್ಕಿನ್ ಅಲ್ವಾ ಏನೇ ಆದರೂ, because ಬಹಳಷ್ಟು ಕಡೆ ಸ್ಕಿನ್ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು
ಯಾ ನಾನು ಒಂದು ಬಟ್ ಅವ್ರ ನೇಮ್ ಮೆನ್ಷನ್ ಮಾಡೋಕ್ಕೆ ಇಷ್ಟ ಇಲ್ಲ.
ಕೇಳಿ ಅವ್ರದ್ದೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇದೆ
ಬಟ್ ಅವ್ರ ವೀಡಿಯೋ ನೋಡ್ತಾ ಇದ್ರೆ ಅವ್ರಿಗೆ ಅನ್ಸಿರುತ್ತೆ. ಫಸ್ಟ್ ಟೈಮ್ ನಾನು ಇವ್ರ ಕ್ಲೀನ್ ಇವ್ಳು ನನ್ನ ಫ್ರೆಂಡ್ ಆಗೋಕ್ಕೂ ಮುಂಚೆ ಅಲ್ಲಿ ಹೋಗಿದ್ದೆ. ಹ್ಯಾಂಡ್ ಸ್ವಲ್ಪ ಅದೇ ಕಾರ್ಬನ್ ಪೀಲ್ ತೊಗೊಂಡಿದ್ದೆ.
ಬಿಗ್ ಬಾಸ್ಗೂ ಮುಂಚೆ ಇದು ಆ್ಯಕ್ಚುಲಿ.
ನಾ ಬಿಗ್ ಬಾ ಆ್ಯಕ್ಚುಲಿ ಬಿಗ್ ಬಾಸ್ಗೆ ಹೋಗೋದಿನ್ನ ಒಂದು ಟ್ವೆಂಟಿ ಡೇಸ್ ಅಂತ. ಲೈಕ್ ನನಗೆ ಹೆಂಗೆ ಫುಲ್ ಸುಟ್ಟೋಗಿತ್ತು ಕೈ ಅಂದರೆ, ಇಲ್ಲಿಂದ ಇಲ್ಲಿವರೆಗೂ ಫುಲ್ ಸುಟ್ಟೋಗ್ಬಿಟ್ಟಿತ್ತು. I was like ಒಂಥರ ಇರಿಟೇಟ್ ಫೀಲ್ ಎಲ್ಲ, like full itching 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 ಆಗ್ತಿದೆ.
I mean I mean knowledge ಇಲ್ಲದೆ ಇರೋ
ಲೈಕ್ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರು ಮಾಡ್ತಾರೆ ಅನ್ನೋದಕ್ಕಿಂತ ತುಂಬಾ ಕೇರ್ಫುಲ್ ಆಗಿ ಮಾಡ್ಬೇಕಾಗಿರುವಂತ ಪ್ರೊಸೀಜರ್ಸ್ ಇದೆಲ್ಲ. ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ಒಂದ್ ಸೆಕೆಂಡ್ ಅಲ್ಲಿ ಏನ್ ಬೇಕಾದ್ರೂ ಆಗತ್ತೆ.
ಇದು ಆಗ್ಬಿಡ್ಬೋದು.
ಸೊ ಆ ತರ ಇರ್ಬೇಕಾದ್ರೆ we should be very careful ಏನೇ ಒಂದು ಪ್ರೊಸೀಜರ್ ಮಾಡ್ತಾ ಇದೀವಿ ಅಂತ. ಸೊ ಎನಿವೇಸ್, ಇದನ್ನೆಲ್ಲ ಸುಮ್ಮನೆ ಹಂಗೆ ಸ್ಟಾರ್ಟ್ ಮಾಡ್ಕೊಂಡು ಯಾರೋ ಒಬ್ರು ರನ್ ಮಾಡಕ್ಕಂತೂ it's not possible. So ಅದಕ್ಕೆ ಆದಂತ ಸರ್ಟೆನ್ ಥಿಂಗ್ಸ್ ಇರತ್ತೆ, ಅದು ಅವ್ರು ಮಾಡ್ಲೇಬೇಕಾಗತ್ತೆ. ಸರ್ಟಿಫಿಕೇಶನ್ಸ್ ಆಗ್ಬೋದು, ಇದೆಲ್ಲ ಆಥರೈಸ್ಡ್ ಸರ್ಟಿಫಿಕೇಶನ್ಸ್ ಇರ್ಬೇಕಾಗತ್ತೆ. ಸೊ ಎಲ್ಲದಕ್ಕೂ ಅದರದ್ದೇ ಆದಂತ ಪ್ರಾಸೆಸ್ ಇದೆ. ಇದು ಸಲೂನ್ ಅಂತಂದ್ರೆ like anybody can start, but clinic ಎಲ್ಲ ಅಂತಂದ್ರೆ, ಲೈಕ್ ಸ್ಕಿನ್ ಕೇರ್ ಕ್ಲಿನಿಕ್ ಅಂತ ಬಂದಾಗ there is a particular things that they have to done ಅನ್ನೋ ಥರ. ಸೊ ಇವರು ಅದೇ ಆ ಥರ ಮಿಸ್ಟೇಕ್ ಆಗುತ್ತೆ, ಕೆಲವೊಂದ್ಸರಿ ಆಗ್ಬಿಡತ್ತೆ. ಸೊ ಆಗದೆ ಇರೋ ಥರ ಪ್ರಿಕಾಷನ್ಸ್ ತಗೋಬೇಕು. We should be very careful. ಒಂದು ಪ್ರೊಸೀಜರ್ ಮಾಡೋ ಟೈಮಲ್ಲಿ ತುಂಬ ಕೇರ್ಫುಲ್ ಆಗಿದ್ದು ಅವ್ರನ್ನ ಟ್ರೀಟ್ ಮಾಡಿಕೊಂಡು we have to treat very well.
But ನಿಮ್ಮ.